I like it, I like it, I like it. ಈ ನಿನ್ನ ತಳಕು ಪುಳಕನ್ನು ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದು ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like it, I like it, I like it.
ಅಲ್ಲ, ಮಾತಾಡಕತ್ತೀರ ಅಂತ ಗೊತ್ತಾಗತೈತಿ, ಏನ್ ಮಾತಾಡಕತ್ತೀರಿ ತಿಳಿಯವಲ್ಲ ನನಗೆ.
ನಮ್ಮ ಮಾತು ಬುದ್ಧಿವಂತರಿಗೆ ಮಾತ್ರ.
ಅಂದ್ರೆ ಬುದ್ಧಿನಿಲ್ಲ ಅಲ್ಲ ನನಗ.
ಅದು ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ. I don't say.
ಹೆಂಗಾತೆ ಪಾಡು.
ನಿಮ್ಮ ಸೊಂಟ, ಸಾರಿ, ಕಂಠ ತುಂಬಾ ಸೂಪರ್ ಆಗಿದೆ. ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ಅಲ್ಲ, ಸೀನ್ ಏನಂತ ಹೇಳಿ.
ನಮ್ಮ ಪಿಕ್ಚರಲ್ಲಿ ನಿಮ್ಮದು ಫಸ್ಟ್ ನೈಟ್ ಸೀನ್ ಇದೆ. ಅಲ್ಲಿ ನೀವು ಗಂಡನಿಗೆ ಹಾಲು ಕೊಡಬೇಕು.
ಏ, ಇಡೀ ಊರ್ ಮಂದಿಗೆ ಅಡ್ಡಾಡಿ ಹಾಲು ಕೊಟ್ಟು ಬರ್ತೀನಿ ನಾನು, ಗಂಡು ಕೊಡಂಗಿಲ್ಲ ನಾನು.
ಹಲೋ ಮೇಡಮ್, ನಿಮಗೆ ಹಾಲು ಮಾರಕ್ ಹೋಗ್ರಿ ಅಂತ ಹೇಳಿಲ್ಲ ನಾನು.
ಮತ್ತ
ಫಸ್ಟ್ ನೈಟ್ ದಿವಸ ಅಂದ್ರೆ ಪ್ರಥಮ ರಾತ್ರಿ ದಿವಸ ನಯ ನಡಿಗೆ ನಾಜುಕ್ಲಿಂದ ಬರಬೇಕು. ಗಂಡನಿಗೆ ಸ್ವಂತ ಹಾಲು ಕೊಡಬೇಕು. ಗಂಡನಿಗೆ ಗ್ಲಾಸ್ ಹಾಲು ಕೊಡಬೇಕು ಅಂದೆ.
ತಡಿಯಪ್ಪ, ಏನು ಹದಗೆಟ್ರಾಕತ್ರು ಯಪ್ಪ ನೀವೆಲ್ಲರೂ ಬಂದೆ. ಗಂಡ
ಗಂಡ
ಲೇ ಗಂಡ,
ಲೇ ಗಂಡ,
ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನ್ ಸರಳ ಕುಡಿತೀಯೋ? ಹಂಗಾತ ಕೆಡಿ ಬಾ, ಯಾಕೆ ಸುರು ಅಂದ್ಯೋ? ಬಾರ್ಲೇ ಬಾರ್ಲೇ ಬಾರ್ಲೆ ನಿನ್ನ.
ಅವ್ ಗಂಡ ಬದುಕ್ಯಾನ ಸತ್ತನವ. ಇದು ಗಂಡಗ್ ಹಾಲು ಕೊಟ್ಟಂಗ ಆಗ್ಲಿಲ್ಲ. ಇದು ಗಂಡ ನಿನ್ನ ತಿಂಡಿ ರೇಟ್ ಹೇಳಂದಂಗ ಆತಿದು. ಫಸ್ಟ್ ನೈಟ್ ದಿವಸ ಹೆಂಗ ನೀವು ಹೆಣ್ಮಕ್ಳು?
ಏ, ನಂದಿನ ಒಂದು ಸರ್ ಫಸ್ಟ್ ನೈಟ್ ಆಗೇ ಇಲ್ರಿ.
ಮತ್ತೆ ನಂದು 20 ಸಲ ಆಗೈತೇನ? ಹಾಗಿರಲ್ಲಮ್ಮ ಅದು, ಹಾಗಿರಲ್ಲಮ್ಮ ಅದು. ಅದು ಹೇಗಿರುತ್ತಂದ್ರೆ ಹೆಣ್ಮಕ್ಳು ನಡೆದು ಬಿಟ್ರೆ ಸಾಕು, ನಾನಾ ಗಂಡ್ಮಗ ಅನ್ನೋ ಸತ್ ಬಕ್ ಬರ್ಲೆ ಬಿದ್ದಿರ್ಬೇಕು. ಅದು ಯಾವ ರೀತಿ ನಡಿಗೆ ಇರ್ಬೇಕಂದ್ರೆ ನವಲ್ ನಡಿಗೆ ಅಂತಾರೆ.
ಏನ
ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅಂದ್ರೆ ಬೆಕ್ಕಿನ ನಡಿಗೆ ಟೈಪ್ ಬರಬೇಕು. ಆ ರೀತಿ ನೀವು ಪಾಲಿಸ್ಬೇಕು. ಸರ್, ರಿವರ್ಸ್ ತಗೋಬೇಕಾದ್ರೆ ಒಂದು ಮ್ಯೂಸಿಕ್ ಹೇಳಿದ್ನಲ್ಲ, ಅದು ಇನ್ನೊಂದು ಸ್ವಲ್ಪ ಫಾರ್ವರ್ಡ್ ಮಾಡಿ ಹಾಕಿ.
ಯಾಕೆಪ್ಪ ಮಾಡ್ಬೇಕು?
ಗಂಡ ಒಬ್ಬ ಇರ್ತಾನ, ಉಸುಲ್ ಜೋರಾಗಿ ಬಿಟ್ಬಿಟ್ರೆ ಪಟ್ನ ಬಡ್ಬಿಡ್ತಾನ ಅವ. ಬಿಟ್ಟಾಳೋ ಇಲ್ಲ ಉಸುಲ್ ಅನ್ಬೇಕು. ಬಂದವರ ಸೆರಗನ್ನ
ಇದು ಯಾಕೆ ಹಿಂಗ್ ತೆಗದ್ ಹಿಂಗ್ ಮುಚ್ಕೋಬೇಕು?
ಶರಗ್ ಹಿಂಗೆ ತೆಗೆದ್ರ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಮುಚ್ಚಿದ್ರ?
3 ದಿವ್ಸಕ್ಕೆ ಬಕ್ಬರ್ಲೆ ಬೀಳ್ದತ್ತದ.
ಬಿಚ್ಚ ಒಗದ್ರ?
ಎಲ್ಲ ಅವಾರ್ಡ್ ನಿಮಗ. ಟಮ್ ಟಮ್ ತರೋದು ತುಂಬ್ಕೊಂಡು ಹೋಗೋದು ಅಟ್ಟ ಕೆಲಸ ನಿಮ್ದು.
ಆ ಹಂಗ.
ಹಿಂಗೆ ಬಂದು ಕೇಳಿದ್ರೆ ಗಂಡ ಹಾಲನ್ನ ಕುಡಿಯಿರಿ ಅಂತಂದ್ರೆ ಕುಡ್ದನ ಪಾಪವ.
ಹಾ.
ಹಾಕ್ ಮಾಡಿದ್ರೆ ಮುಂದಡಿ ನಾ ಬೇರೆ ಕಡೆ.
ಅಯ್ಯ ಗೊತ್ತಿಲ್ಲಪ್ಪ, ಈಗ ಬರ್ತೀನಿ ನೋಡ್ರಿ, ಹೆಂಗ್ ಬರ್ತೀನಿ ಬಲ್ರೆ.
Please please sir. Hello hello hello.
ಓ
ಹಾಲನ್ನ ಗ್ಲಾಸ್ನೇ ತರಬೇಕು,
ಬಾಯಿ ಬಾಯಾಗಾರ ಮೊಳಕಾಲ್ ತುರುಕ್ಲಿ, ಏನೋ ಮಾತಾಡ್ತಿಲ್ಲ ನೀನ್ ಹೆಣ ಎತ್ಲಿ, ಸಾಕಾಗೈತಿ ನಿಮ್ ಇಬ್ಬರು ಸಾಮಾನ್ ನನಗೆ ನೋಡ್.
ಹಾಲು ಗ್ಲಾಸ್ನೇ ತರಬೇಕು ಅಂದೆ ನಾನು.
ಏಯ್ ಮಾಲಕ ಎಲ್ಲಿ ಬಿದ್ಯೋ ನೋಟಿಸ್ ಕೊಡ್ತೀನಿ ನೋಡ್ ನಾನು.
ನಾ ಏನ್ ತಪ್ಪಂದೆ? ಹಾಲು ಗ್ಲಾಸ್ನೇ ತರಬೇಕು. ಗ್ಲಾಸು ಇಷ್ಟೇ ಇರ್ತದ, ಚರಿಗೆ ಏನದು? ಇಷ್ಟು ಸಾವಕಾಶ ಬಂದ್ರೆ ಹಾಲು ಆರಂಗಿಲ್ಲ ಅವು. ಸ್ವಲ್ಪ ಅದ್ರಾಗ ಬರ್ರಿ.
ಹಾ ಮತ್ತೊಮ್ಮೆ
ಮತ್ತೆ ಎತ್ತಿದ್ಲಿಕ್ಕೆ ಇಲ್ಲೇನು ಚಂದ್ರಿಕಾ ಸೋಪ್ ಅಡ್ವರ್ಟೈಸ್ ನೋಡತ್ತಾನೆ ಇಲ್ಲಿ ಎಲ್ಲರೂ ಹಚ್ಚಿ ಬೆಳ್ಳಗಾಗಿ ಅಂತಂದು ಹಿಂಗೆ ಹಿಂಗೆ ಬಂದ್ರೆ
ಯವ್ವ, ಇದೇನು ಗಂಟು ಬಿತ್ತಾವ ಇದ್ರ ಹೆಣ ಚಂದ ಮಾಡ್ಲಿ ನನಗೆ.
ಚರಿ ತೊಳಿ, ಚರಿ ತೊಳಿ, ಚರಿ ತೊಳಿ. ಅದರಲ್ಲಿ ಹಾಲಿದೆ ಅಂತ ತಿಳ್ಕೊಳ್ಳಿ, ಹಾಲಿದಾವ ಅಂತ ತಿಳ್ಕೊಳ್ಳಿ. ಬನ್ನಿ.
ಜರ್ಗ್ಯಾಗೆಲ್ಲ ಹಾಲು ತಂದು ಕೊಡ್ತೀನಿ, ಬರ್ಗೆಟ್ ಗಂಡ ಇರ್ತಾನಲ್ಲ ಒಟ್ಟು ಅವನ ಕುಡ್ದು.
ಏನಲ್ಲ ಏನ ಪ್ಲೀಸ್. ಕ್ಯಾನ್ವಾಸ್ ಶೂಟಿಂಗ್ ಇಲ್ಲ, ಹೀರೋಯಿನಿ ಕ್ಯಾನ್ಸಲ್.
ಯಾಕ
ಫಸ್ಟ್ ನೈಟ್ ಅಂತ ನಾ ಹೇಳಕತ್ತೀನಿ, ಸುಡಗಾಡ್ದಾಗ ಇದು ಎದ್ದು ಬಂದಿರತ್ತೆ, ನೀವು ಬರಾಕತ್ತೀರಿ. ಮೇಡಮ್ ಹೆಂಗ ನೀವು ಫಸ್ಟ್ ನೈಟ್ ಸೀನು ಕೋಣೆ ಒಳಗೆ ಕುದುರೆ ಕಡ್ಡಿ ಹಣ್ಣು ಹಂಪಲುಗಳೆಲ್ಲ ಇಟ್ಟಿರ್ತಾರಲ್ಲಿ, ಆ ವಾಸನೆ ಒಳಗೆ ಹೋಗ್ಬೇಕು ನೀವು.
ಹೆಂಗ್ರಿ ನಾನು? ಗಂಡ ಪೂರ್ತಿ ಚರಿಗೆ ಹಾಲು ಕುಡ್ದು ಒಂದೆರಡು ಸೇಬಣ್ಣ ತಿಂದು ಮೊಕ್ಕೋತಾನಲ್ರಿ, ಅದ ಹೌದಿಲ್ರಿ?
ಹಾ, ಗಂಡ 2 ಸೇಬೋಣ ತಿಂದು ಹಾಲು ಕುಡ್ದ ಮಕ್ಕೋತ ನಾವು.
ಬರ್ತೀನಿ ಸುಮ್ನಿರಿ ನನಗೆ.
ಸರ್, ಹಾ ಸರ್, ಹಾ ಅದು ತೊಳಿ ಅವಳದು. ಬರಲಿ ಕ್ಯಾಮ್ರಾಮ್ಯಾನ್ ಆಕ್ಷನ್.
ರೀ, ಏನ್ರಿ
ಏನೂ ಇಲ್ಲ.
ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ, ಏನು ಇಲ್ಲ ಅಂತ ಯಾಕಂತೀರಿ?
ಹ್ಞೂ, ಮತ್ತೆ ತಾಳಿ ಕಟ್ಟಿದ ಮೇಲೆ ಫಸ್ಟ್ ನೈಟ್ ಅಲ್ಲ.
ಹಾಲು ತಂದಿನಿ, ಸ್ವಲ್ಪ ಕುಡಿ ಬರ್ರಿ.
ಹಾಂ ಹಾಂ, ಹಾಲು ತಂದಿನಿ, ಎಲ್ಲ ಕುಡಿ ಬನ್ನಿ, ಸ್ವಲ್ಪ ಕೆಲಸ.
ಹಾಲು ತಂದಿನಿ, ಎಲ್ಲ ಚರಗಿ ನೀವು ಕುಡಿ ಬರ್ರಿ.
Thank you.
ಬರ್ರಿ ಬರ್ರಿ ಅಮ್ಮ, ಚಿನ್ನ ಬಂಗಾರ.
ವಾ ವಾ ವಾ, ಪರಕಾಯ ಪ್ರವೇಶ ಮಾಡಿಬಿಟ್ರಿ. ಸ್ವಲ್ಪ ಕಟ್ಸ್ಗಳನ್ನ ತಿದ್ದಬೇಕಾಗ್ತದೆ, ತಿಕ್ತಿದೀವಿ ನಾವು.
ಏಸ್ ಮಂದಿ ತಿದ್ದು ಬಂದಿವ ಯಪ್ಪ ಇಲ್ಲಿ.
ಭಾಳ ಮಂದಿ ಇದ್ದಾರೆ.
ಆಯ್ತಾ?
ಚಂದ ಆಯ್ತು, ಚಂದ ಆಯ್ತು, ಚಂದ ಆಯ್ತು. ಆದರೆ ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಅಲ್ಲ, ಸಿನಿಮಾದ ಹೆಸರು ಹೇಳಿ ನೀವು. ಇದೇನಯ್ಯಪ್ಪ ವಿಚಿತ್ರ ಐತಲ್ಲ ಸಿನಿಮಾದ ಹೆಸರು.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿ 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 ತಲೆ ಮೇಲೆ ಟೊಪ್ಪಿಗೆ ಸಹಿತ ಒಬ್ರಿಗೆ ಹಾಕೊಳಕ ಹೆಸರು ಇಟ್ಬಿಟ್ಟಿದ್ದಾರೆ ಈಗ ಅವರು. ಅದಕ್ಕಾಗಿ ನಾವು ಹೊಸ ಇಟ್ಟಿದ್ದೀವಿ, ನಗುಮುಖದ ದ್ಯಾಮವ್ವ.
ಹಾ,
ನಮ್ಮ ಪಿಕ್ಚರಲ್ಲಿ ಹೀರೋಗಳಿಲ್ಲ, ಒಬ್ಳೇ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಮತ್ತ 8 ಮಂದಿ ವಿಲನ?
ಎಸ್, 8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರಬೇಕು.
8 ಮಂದಿ ವಿಲನ್ 8 ಸಾವಿರ ರೇಪ್ ಮಾಡಿದ್ರೆ ಆಕಿ ನಕ್ಕೋತಿರ್ಬೇಕಾ?
ಹೌದು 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 ಹೌದು.
ಹೆಂಗೋಯಪ್ಪ?
ಫಸ್ಟ್ ಇದು ರೇಪ್ ಮಾಡಿ ಹೋದ ತಕ್ಷಣ ಏನೂ ಆಗಿಲ್ಲ,
ಎರಡನೇದು,
ಹಾಲೆಲ್ಲ ವೇಸ್ಟ್ ಮಾಡಿಬಿಟ್ಟ, ಏನೂ ಆಗಿಲ್ಲ.
ಮೂರನೇದು
ಹಾಗೆ ಸ್ಟೆಪ್ ಬೈ ಸ್ಟೆಪ್ ಅವಳು ಹೇಗೆ ಬರುತ್ತೆ ಅದನ್ನ ಅಭಿನಯ ಕೊಟ್ಟು ಹೇಳಬೇಕು.
ಏನೂ ಆಗಿಲ್ಲ, ನಾ ಕಕ್ಕಿಲ್ಲ ಬದುಕ್ತಾಳ. 8 ಮಂದಿ 8 ಸಾವಿರ ರೇಪ್ ಮಾಡಿದ್ರೆ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಹಾ,
ಹೌದು, ಆಕೆ ಏನ್ರ ಸುಸ್ತ ಅನ್ಕೊಂಡ್ಲಂದ್ರ ಸರಿನ ಹಚ್ಚೋದು ಮತ್ತೆ ಕರ್ಕೊಂಬರೋದಕ್ಕೆ.
ಇದು ಒಳ್ಳೆ ಪಿಕ್ಚರ್ ಬಂತ ಇವನ ನಣೆ ಬರಕ.
80 ತಿಂಗಳು ಶೂಟಿಂಗ್ ಇದೆ ಮೇಡಮ್.
80 ತಿಂಗಳ
ಹೌದು, ಅವು ಗೋಡಂಬಿ ದ್ರಾಕ್ಷಿ ಎಲ್ಲ ಇಟ್ಬಿಟ್ಟಿರ್ತೀವಿ ನಾವು.
ಆಯ್ತು ಬಿಡ್ರಿ. ಅಲ್ಲ, ಸ್ವಲ್ಪ ನಿಮ್ ಮುಖ ತೋರ್ಸ್ರಲ್ಲ.
ಮತ್ತೆ ಇಷ್ಟೊತ್ತರ ಏನು ನೋಡಿದ್ರಿ ನೀವು?
ಹಂಗಲ್ರಿ, ಚಾಳಿಸ್ ಅವ್ನ್ ತೆಗೆದು ತೋರ್ಸ್ರಿ.
40 50
ಅದೇನ್ ಹಾಕೊಂಡಿರಲ್ಲ,
ಗೂಗಿಲ್
ಹಾ, ಅದ ಗೂಗಿಲ್ ತೆಗದು
ಬೇಡ,
ಏನ ತಗದ್ ತೋರ್ಸ್ರಿ. ನನಗ್ ಮುಖ ಬೇಕು. ಅಯ್ಯೋ ನಿನ್ ಹಣ ಯಾಕ್ಲೆ ಕೋಳಿ ತತ್ತಿ ಅಂತ ಕಣ್ಣು ಮಾಡ್ಕೊಂಡು ನೀನೇನು ಬಾರ ಬಾರ ಬಂದೈತೋ?
ಎಲ್ಲ ನಿನ್ನ ಸಲುವಾಗಿ, ಎಲ್ಲ ನಿನ್ನ ಸಲುವಾಗಿ.
ಯಾಕೆ ಯಾಕೆ
ನೀ
ಯಾವ್ಯಾಕೆ ಯಾವ್ಯಾಕಂದ್ರೆ ಆಕ್ಟಿಂಗ್ ಮಾಡಕ್ ನಿಂತಿಲ್ಲ ಇಲ್ಲಿ.
ಕೈ ಮಾಡಿ ಮಾತಾಡಬೇಡ. ಹ್ಞೂ,
ಏನು ಕೊಟ್ಟಿಲ್ಲ ಅವ್ರು, ಒಂದ್ ಬಿಸ್ಕಿಟ್ ಪ್ಯಾಕೆಟ್ ಕೊಟ್ಟಾರ ಅವ್ರು.
ನನ್ನ ಮದುವೆ ಹಾಕಿ ಒಲೆ ಅನ್ನಕತ್ತಿದ್ದಿಲ್ಲ. ಇಂಗ್ಲೀಷ್ನ್ಯಾಗ ಮಾತಾಡೋದು ಕಲ್ತಾರ ನೀ ನನಗೆ ಒಲಿತೆ ಅಂತ ತಿಳ್ಕೊಂಡು ಇಂಗ್ಲೀಷ್.
ನಿನಗೆ ಇಂಗ್ಲೀಷ್ ಬರ್ತಾವ?
ಓಕೆ, ಬೆಳಿಗ್ಗೆ ನಾಷ್ಟ ಇಂಗ್ಲೀಷು, ಮಧ್ಯಾಹ್ನದಾಗ ಊಟ ಮಾಡೋದು ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್, ಹಿಂಗೆ ಮಾಡಿ ಮುಕ್ಕೊಂಡ್ಬಿಡ್ತೀನಿ.
ಹಿಂಗ್ ಮಕ್ಕೊಂಡ್ರೆ ಇಂಗ್ಲೀಷ್ ಅನ್ನೋದು?
ಎಲ್ಲರೂ ನೋಡ್ತಾರೆ, ಹೆಂಗೆ ಮುಕ್ಕೊಂಡಿದ್ರಿ, ಹೆಂಗೆ ಮುಕ್ಕೊಂಡ್ರಿ.
ಹಂಗಾರೆ ಕೇಳ್ತೀನಿ, ಹೇಳ್ತೀಯ?
ಪ್ಲೀಸ್.
ಅವಾಗ ಏನಂತಾರ?
<laughs> ಹೌಸ್.
ಅಪ್ಪಗ?
ಅಲ್ಲೇ ಐತಲ್ಲ.
ಅಕ್ಕಗ?
ಅಕ್ಸ್.
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಆದ್ರ ಅವರು.
ಯಾಕ?
ಅವ್ರ ಅರ್ಧಕ್ಕೆ ಸಾಲಿ ಬಿಟ್ರ ಅವರು. ಅಕ್ಸ್.
ಏನ?
ಅಕ್ಸ್.
ಕಾಕ್ಸ್ ಹಂಗ್ಯಾಕದು?
ಅವ ಸಣ್ಣ ಇರ್ತಾನ, ಕಾಕಾ ಅಂತ ಕರೆದು ಬರೋದು ಲೇಟ್ ಆಗತ್ತವ. ಅಕ್ಸ್ ಅಂದ್ಬಿಟ್ಟು ಓಡಿ ಬಂದ್ಬಿಡ್ತಾನ ಅವ.
ಹಂಗಾರೆ ಕೇಳ್ತೀನಿ, ಓಸರು ಸೇರೆ ಹೇಳಬೇಕೀಗ.
ಏ, ನಾ ಹೇಳಿಕೇನಂತ ಅವ್ರು ಹೇಳತ್ತಾರ.
ಬಿಡಂಗಿಲ್ಲ ಮತ್ ನಾನು.
ಹಾ, ಬಿಡಬೇಡ.
ಅವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳು ಏನಂತಾರ?
ಸಾರಿ ಮೇಡಮ್, ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ.
ಯಾಕ?
ಅದು ಇಂಗ್ಲೀಷ್ನಾಗ ಇಷ್ಟ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹಾ ಹ್ಞೂ ಔಟ್ ಕ್ಲಾಸ್.
ಏನ?
ಹಾ ಹ್ಞೂ ಔಟ್ ಕ್ಲಾಸ್.
ಮೊದಲಿದು ಕೇಳು.
ಏನದು?
ಅವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ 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 ಸ್ವಾದರತಿ ಮಗಳ ಲಾಸ್ಟಿಗೆ ಉಸ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
ಹೌದಾ?
ಓಕೆ.
ಏನಂತಾರ?
ಕೂಲ್ಸ್.
ಇದಕ್ಕ?
ಫುಡ್ಸ್.
ಇದಕ್ಕ?
ಅಂಗೀಸ್.
ಇದಕ್ಕ?
<laughs> ಗೂಗಲ್.
ಯವ್ವ,
ಯಪ್. ಬಿಡ, ಕೈ ಬಿಡು, ಬಿಡೆ, ಹಾಳಾದ ಎಣ್ಣೆ ಬಿಡ ಬಿಡ. ಓ, ಇದ್ರ ಜಗ್ಗಕ್ಕ ತಳಕಿ ಇದು ಜಗ್ ಬಾರ್ದಿದು, ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ ಬಿಟ್ರ ಕುಲ್ಲ ಆಗತ್ತಿದು, ಆಕಂಡ್ ಪಕ್ಕಂಡ ಬಿಡುತ್ತ.
ಏ ಪರಮೋಡ ಉಲ್ಟಾಕೊಂಬಂದಿ ನೋಡ.
ಇದ ಸೀದಾ ಬರಬರಿ.
ಯಪ್ಪ, ಜಿಪ್ಪು ಮುಂದಿರ್ಬೇಕಾರೆ ಕೇಳ ಎಲ್ಲಾರು.
ಏ ಅವಿ, ಗಂಡಸ್ರ ತ್ರಾಸು ನಮ್ಗ ಗೊತ್ತು. ಅದೇನಾಗ್ಬಿಟ್ಟತಿ, ಇತ್ತಿತ್ಲಾಗಿ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದಾವ, ತೂತ್ ಇಟ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡದು ಇಟ್ಟಿರ್ತಾರ ಅವ್ರು. ಇದು ಬಂದಾಗ ಚರ್ಗಿ ತಳಗಿಡಾಕ್ ಸತ್ ಪುರ್ಸತ್ ಕೊಡಂಗಿಲ್ಲ ಇವ್ ಅವನ್ನ. ಅದನ್ನ ಬಗಲಾಗ ಇಟ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಡೆ ಅಂತ ಹೋಗ್ಬಿಟ್ಟಿರ್ತಾವ. ಅವ್ರಕ್ಕಿಂತ ಶರಣರಾಗ್ಬಿಟ್ಟು ನಾವು ಜಿಪ್ಪ ಹಿಂದಿಟ್ಟಿರ್ತೀವಿ, ಎಷ್ಟು ಬೇಕಾದ್ರೆ ಸ್ಪೀಡ್ನಾಗ ಬರಲಿ ಅದು. ಜಿಪ್ ತೆಗೆದು ಬಿಟ್ವಿ, ಹೊಡಿ 2 ಎಕರೆ ಅನ್ನೋದಷ್ಟೆ.
ಅತ್ ತೊಳ್ಕೋದ್ ಹೆಂಗ, ಬರೋದ್ ಹೆಂಗ ಯಪ್ಪ?
ಒಟ್ಟ ತ್ರಾಸಿಲ್ಲವಿ.
ಹಾ.
ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಮಾಡ್ಕೊತ ಬಂದ್ಬಿಡ್ದು ಹಿಂಗ. ಆದ್ರೆ ಒಂದ್ 5 ನಿಮಿಷ ತ್ರಾಸ ಆಕತಿ.
ಯಾಕ?
ನೊಣ ಅಡ್ಡಾಡ್ತಾವು, ಉಸ್ ಉಸ್ ಅನ್ಬೇಕು.
ಥೋ.
ಹೇ ಹೇ, ಹಂಗೆಲ್ಲ ಹೇಚ್ಕೋಬಾರ್ದವಿ. ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಏನಿರುತ್ತ?
ವಿಟಮಿನ್ ಇ ಸಿ ಇರ್ತದ.
ಏ ಇಸಿ ಮಸೋಡೆ ಅವನ.
ಐ ಬ್ಯಾಡ ಬ್ಯಾಡ.
ಏ ತಡಿ.
ಒಗದಾಕಿ ಜಂಪರ್ ತಂದು ಟಾಯಿ ಟಾಯಿ ಅನ್ನಕತ್ತೇನೆ ಇಲ್ಲಿ.
ಅದು ನಾಲ್ಕು ಕಾವು ಬರಾಕ ನಾ ಅಂತೀನಿ.
ಹಾ. ನಮ್ಮ ಅಕ್ಕಂದದ.
ನಿಮ್ಮ ಅಕ್ಕಂದ?
ಹಾ.
ಯಪ್ಪ, ಒನ್ ಗೆಟ್ ಒನ್ ಫ್ರೀ.
ಏನು ದೊಡ್ಡ ಇಂಬ್ಲಿಸ್, ನನಗೂ ಬಂತು ಇಂಬ್ಲಿಸ್.
ಬಂತ?
ಹೇಳ.
Yes, excuse me. ಹೊಯ್ಕೋತ ಹೋಗ್ಬಿಡ್ತು ನೋಡು. ಅಲ್ಲಿ ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು.
ಯಾಕಾಗಿ ಬಂದಿ ಹೇಳು.
ಯಾಕಂತ ಕೇಳ್ತಿಲ್ಲ, ನಿನ್ನ ಸಂಬಂಧ. ನಿಮ್ಮ ಮಾವಿದ್ದ ಮದುವೆ ಆಗಿಲ್ಲ ಹೋಗು ಅಂತಿದಿ, ಅವ್ನು ಹೋದ್ಮೇಲೆ ನಿಮ್ಮನ್ನ ಮದುವೆ ಹಾಕಿನ ಅಂತ ಹೇಳ್ತಿದಿ. ಅದಕ್ಕ
ಮಾಡಕೋಬೇಡ. ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ.
ಏ ಬಿಟ್ಟ ಬಿಟ್ಟ. ಹಾ.
ಅವ ಬರಗೂಡ್ದ ಮದುವೆ ಹೋಗಮ್ ನಡಿ.
ಅವಿ ಈಗ ಹೂ ಅಂದ್ಬಿಟ್ಟು ಮತ್ತೆ ನೀ ಯಾವಾಗಿಲ್ಲ ಅಂತ ಏನು ಗೊತ್ತಿಲ್ಲ, ಇದ ಗುಡಿಯಾಗ ಹೋಗಿ ತಾಳಿ ಕಟ್ಕೊಂಡ್ ಬಂದ್ಬಿಡ್ತೀನಿ.
ನಡಿ ಹೋಗೋಣ.
ಬರೇ ಬಾ ಸರ. ಕಚ್ಚ ಕಚ್ಚ ಅವಂದು ಬೇರೆ, ನೀವು ಕಚ್ಚ ಕಚ್ಚ.
ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗೆಲ್ಲ. ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತನಿ ನಾಯಿಂದ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ.
ಓರಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಲನ ಕಟ್ಕೊಂಡ ಸಾಲಿಗೆ ನಿನ್ನ ಹೋಗುವಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳೋ ಹಲ್ಲದ ಹಾಗೆ. ಹೋದ ಮ್ಯಾಲ ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಕಿ ನನಗಿಲ್ಲ. ಲಾ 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 ಲಾ.